ನಾನೀಗ ಇರೋದು ಕುಮಟಾದಲ್ಲಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವಂಥ ವ್ಲಾಗನ್ನು ತಗೊಂಡು ಬರ್ತಾ ಇದ್ದೀನಿ. ಮನೆಯಲ್ಲಿ ಫ್ರೀ ಇದ್ದೆ, ಹಾಲಿಡೇಸಲ್ಲಿ ಇದ್ದೀನಿ. ಸೊ ಈಗ ನಾನು ಹೋಗ್ತಾ ಇರುವಂಥದ್ದು ಗೋಕರ್ಣಕ್ಕೆ. ಕುಮಟಾದಿಂದ ಅಂದರೆ ನಾನು ಈಗಿರುವಂಥ ಪ್ಲೇಸಿಗೆ ಗೋಕರ್ಣಕ್ಕೆ ಮೂವತ್ತ್ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾಕೆ ಜನ ಗೋಕರ್ಣಕ್ಕೆ ಬರ್ತಾರೆ, ಅದು ಡಿಸೆಂಬರ್ನಲ್ಲಿ ಗೋಕರ್ಣ ಹೆಂಗಿರುತ್ತೆ, ಅದರಲ್ಲಿ ಏನಿದೆ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನ್ಯೂ ಇಯರ್ಗೆ ಗೋಕರ್ಣ ಈ ವರ್ಷ ಹೇಗೆ ತಯಾರಾಗಿದೆ ಅಂತ ನೋಡೋಣ. Let's go, come on. ನೋಡಿ, ನಾನು ಬಂದಿರೋದು ಈಚೆ ಕುಮಟಾದಿಂದ. ಟ್ರಾಫಿಕ್ ಬ್ಲಾಕ್ ನೋಡಿ ಒಂದ್ಸರಿ. ಹೀಗೆ ಬಂದ್ಬಿಟ್ಟು ಲೆಫ್ಟ್ ಸೈಡ್ ಹೋಗ್ಬಿಟ್ರೆ ಇದು ಗೋಕರ್ಣ, ಇಲ್ಲಿಂದ ರೈಟ್ ಸೈಡ್ ಹೋದ್ರೆ ಯಾಣ ವಿಭೂತಿ. ಒಳಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಟ್ರಾಫಿಕ್ಕು. ಇಲ್ಲಿ ನೋಡಿ ಟ್ರಾಫಿಕ್ ಜಾಮು. ನೀವೇನಾದ್ರೂ ಗೋಕರ್ಣಕ್ಕೆ ನ್ಯೂ ಇಯರಿಗೆ ಬರೋದಾದ್ರೆ ಒಂದಿನ ಮುಂಚೆನೆ ಹೊರಟ್ಬಿಡಿ, ಇಲ್ಲಾದ್ರೆ ಗೋಕರ್ಣಕ್ಕೆ ಹೋಗೋ ಕನ್ಸು ಬಿಟ್ಬಿಡಿ. ನೋಡಿ, ಗೋಕರ್ಣ ತರಕಾರಿ ಸಿಕ್ಕಾಪಟ್ಟೆ ಫೇಮಸ್ಸು, ಸುಮ್ಮನೆ ಹೇಳಲ್ಲ, ನಿಮ್ಗೆ ಕಾಣಿಸ್ತೀನಿ ಬನ್ನಿ. ಇಲ್ಲಿ ಹತ್ರದಲ್ಲಿರೋ ಎಲ್ಲ ಪ್ಲೇಸಿಗೆ ಗೋಕರ್ಣದಿಂದನೇ ತರಕಾರಿ ಸಪ್ಲೈ ಆಗೋದು. ಸೊ ಇದನ್ನು ನೋಡಲಿಕ್ಕೆ ಅವಕಾಶ ಸಿಕ್ತು. ಗೋಕರ್ಣದ ಡೈವರ್ಷನ್ ಹತ್ರ ಇದ್ದೀವಿ. ನನ್ನ ಲೆಫ್ಟ್ ಸೈಡ್ ಹೋದರೆ ಅದು ಗೋಕರ್ಣಕ್ಕೆ, ಈಚೆ ಕಡೆ ರೈಟ್ ಸೈಡ್ ಹೋದರೆ ತದಡಿ ಅಂತ ಒಂದು ಪ್ಲೇಸ್ ಇದೆ. So let's go to Gokarna, come on. ನೋಡಿ, ಆನ್ the way ಇಲ್ಲಿ ಮೂರು ಪಿಕಾಕ್ ಕಾಣ್ತು ನಮಗೆ. ನವಿಲು ಫ್ರೀಯಾಗಿ ಗದ್ದೆಯಲ್ಲಿ ಓಡಾಡ್ತವೆ. ನೀವೀಗ ನೋಡ್ತಾ ಇರುವಂಥದ್ದು ಗೋಕರ್ಣದ ಫೇಮಸ್ ವ್ಯೂ ಪಾಯಿಂಟು. ಮಾರ್ನಿಂಗು ಕೂಡ ಹೌದು, ಈವ್ನಿಂಗ್ ಕೂಡ ಹೌದು. ಇದನ್ನು ಮಾತ್ರ ನೀವು ಬಂದರೆ ಮಿಸ್ ಮಾಡಬೇಡಿ. ಈಗ ನಾನು ಗೋಕರ್ಣದಲ್ಲಿದ್ದೀನಿ. ಗೋಕರ್ಣ ಯಾಕೆ ಫೇಮಸ್ ಅಂದರೆ ಇಲ್ಲಿ ಮಹಾಬಲೇಶ್ವರ ದೇವಸ್ಥಾನ ಅಂತ ಒಂದಿದೆ. ಇದರಲ್ಲಿ ಪ್ರತಿ ವರ್ಷ ಲಕ್ಷಾದಿ ಭಕ್ತರು ಬರ್ತಾರೆ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಗೋಕರ್ಣದಲ್ಲಿ ಎರಡು ಫೇಮಸ್ ಬೀಚ್ ಇದೆ. ಅದು ಓಂ ಬೀಚ್ ಅಂತ, ಮತ್ತೊಂದು ಕುಡ್ಲೆ ಬೀಚ್ ಅಂತ. ನಾನು ನಿಮಗೆ ಫಸ್ಟ್ ಓಂ ಬೀಚಿಗೆ ಕರ್ಕೊಂಡು ಹೋಗ್ಲಿಕ್ಕಿದ್ದೀನಿ. ಅದಕ್ಕೂ ಮುಂಚೆ ಗೋಕರ್ಣದ ಬಗ್ಗೆ ಒಂದ್ ಎರಡು ಇಂಪಾರ್ಟೆಂಟ್ ವಿಚಾರಗಳನ್ನ ಹೇಳ್ತೀನಿ. ಗೋಕರ್ಣ ಪದದ ಅರ್ಥ ಏನಪ್ಪಾ ಅಂದ್ರೆ ಗೋವಿನ ಕಿವಿ ಅಂತ. ಸೊ ಇದರಲ್ಲಿ ಈಶ್ವರ ಗೋವಿನ ಕಿವಿಯಿಂದ ಉದ್ಭವ ಆದ ಅಂತ ಒಂದು ಲಿಜೆಂಡ್ ಇದೆ. ಹಾಗಾಗಿ ಮಹಾಬಲೇಶ್ವರ ದೇವಸ್ಥಾನ ಗೋಕರ್ಣದಲ್ಲಿ ತುಂಬಾ ಫೇಮಸ್ಸು. ಹಾಗೆ ಇದು ಭಾರತದಲ್ಲಿರುವಂತಹ ಏಳು ಸಪ್ತಪುರಿಗಳಲ್ಲಿ, ಅಂದ್ರೆ ಏಳು ಪುಣ್ಯಕ್ಷೇತ್ರಗಳಲ್ಲಿ ಗೋಕರ್ಣ ಕೂಡ ಒಂದು. ಮತ್ತೊಂದೇನಪ್ಪಾ ಅಂದ್ರೆ ಗಂಗಾವಳಿ ಮತ್ತು ಅಘನಾಶಿನಿ ನದಿ ಅರಬ್ಬಿ ಸಮುದ್ರ ಮೀಟ್ ಆಗತ್ತಲ್ವಾ, ಅದೇ ಪ್ಲೇಸು ಗೋಕರ್ಣ. ಸೊ ಈಗ ಹೆಚ್ಚು ಮಾತಾಡ್ದೇನೆ ಡೈರೆಕ್ಟ್ಲಿ ನಿಮ್ಗೆ ಫೇಮಸ್ ಬೀಚು ಓಂ ಬೀಚಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಪಾರ್ಕಿಂಗ್ ಏರಿಯಾ. ಒಂದ್ ಸ್ವಲ್ಪನೂ ಜಾಗ ಇಲ್ಲ, ಸಿಕ್ಕಾಪಟ್ಟೆ ಜನ ತುಂಬಿದ್ದಾರೆ. ನಿಮ್ಗೆ ಏನಾದರೂ ಬೇಕಿದ್ರೆ ಇಲ್ಲಿ ಬೇಕಾದಷ್ಟು ಶಾಪ್ಸ್ಗಳಿವೆ ನೋಡಿ. ಬೀಚ್ ಎಂಟ್ರೆನ್ಸ್ ಅಲ್ಲೇ ಇದೆ. ಇಲ್ಲಿಂದ ಹೀಗೆ ಕೆಳಗಡೆ ನಡ್ಕೊಂಡು ಹೋಗ್ಬೇಕು ಓಂ ಬೀಚಿಗೆ. ಎಂಟ್ರೆನ್ಸಿಂದ ಸಾಧಾರಣ ಒಂದು ಐವತ್ತು ಸ್ಟೆಪ್ ಇಳಿಬೇಕು.
ಈ ಬೀಚ್ ಪಾರ್ಕಿಂಗಲ್ಲಂತೂ ಒಂದು ಸ್ವಲ್ಪನೂ ಜಾಗ ಇರಲಿಲ್ಲ. ಒಂದು ಟೂ ವೀಲರ್ ಇಡೋದಕ್ಕೆ ಇಪ್ಪತ್ತೈದು ನಿಮಿಷ ಬೇಕಾಯಿತು. ಹಂಗೂ ಹಿಂಗೂ ಒಳಗಡೆ ಬಂದಿದ್ದೀನಿ. ಈಗ ನಾನಿರೋದು ಓಂ ಬೀಚಲ್ಲಿ. ಆವಾಗಲಿಂದ ನೀವು ನೋಡ್ತಿರ್ಬೋದು, ನನ್ನ ವಿಡಿಯೋ ಕೆಲವೊಂದು ಶಾರ್ಟ್ಸ್ಗಳಲ್ಲಿ ನಾನು ಕ್ಯಾಮ್ರಾ ಇಟ್ಕೊಂಡಿರಲಿಲ್ಲ. ಯಾರಪ್ಪ ವಿಡಿಯೋ ಮಾಡ್ತಿದ್ದಾರೆ ಅಂತ. ನಾನು ಒಬ್ಬನೇ ಬಂದಿಲ್ಲ, ನನ್ನ ವೈಫ್ ಜೊತೆ ಬಂದಿದ್ದೀನಿ. ಅವಳು ಕ್ಯಾಮ್ರಾ ಮುಂದೆ ಬರಲಿಕ್ಕೆ ಸ್ವಲ್ಪ ಶೇಮ್ ಮಾಡ್ಕೊಳ್ತಾಳೆ. Come on, let's continue the video. ಬೀಚ್ವರೆಗೆ ಬಂದು ಬೋಟಿಂಗ್ ಹೋಗದೆ ಇದ್ರೆ ಏನೋ ಒಂಥರ ಮಿಸ್ಸಿಂಗು. ಸೂಪರ್ ಜಾಗ ಇದು ಬೋಟಿಂಗ್ ಹೋಗ್ಲಿಕ್ಕಂತೂ. ನೋಡಿ, ತುಂಬ ಬೋಟ್ಗಳು ಕಾಯ್ತಾ ಇವೆ. ಸ್ಕ್ರೀನ್ ಮೇಲೆ ನೋಡ್ಕೊಬಿಡಿ ಈ ಓಂ ಬೀಚಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಮಾಡ್ಬೋದಂತ. ನೀವೇನಾದರೂ ಬೋಟಿಂಗ್ ಹೋಗಿ ಮುಳುಗಿ ಸತ್ತೋಗ್ತೀರಂತ ಹೆದರ್ಕೋಬೇಡಿ. ಇಲ್ಲಿ ನೋಡಿ, ಲೈಫ್ ಜಾಕೆಟು ಎಲ್ಲ ರೆಡಿ ಇದೆ, ಏನೂ ಆಗಲ್ಲ. ಇಲ್ಲೆಲ್ಲ ಆಟ ಆಡ್ತಾ ಆಟ ಆಡ್ತಾ ಸುಸ್ತಾಯ್ತು ಅಂದರೆ ವರಿ ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಇಲ್ಲಿ ಫ್ರೆಶ್ ಫ್ರೂಟು ಒಬ್ರು ಆಂಟಿ ಅನಾನಸ್ ಸೇಲ್ ಮಾಡ್ತಾ ಇದ್ದಾರೆ, ತಿನ್ಬೋದು. ಇಲ್ಲಿ ನೋಡಿ, ಸೂಪರ್ ಆಗಿ ಒಂದು ದೊಡ್ಡ ಸ್ಟಾರ್ ಹಾಕಿದ್ದಾರೆ. ಮೇ ಬಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಆಯ್ತೇನೋ. ಇವಾಗ ಆರಾಮಾಗಿ ಕೂತ್ಕೊಂಡು ಬೀಚಿಂದು ಇನ್ನೂ ಹೆಚ್ಚಿನದಾಗಿ ಮಜಾ ತಗೋಬೇಕಂತಿದ್ರೆ ಇಲ್ಲಿ ನೋಡಿ, ಎಲ್ಲ ಆರಾಮಾಗಿ ಮಂಚ ಹಾಕಿದ್ದಾರೆ. ಆದರೆ ಇಲ್ಲಿ ಕೂತ್ಕೋಬೇಕಂದ್ರೆ ಇದು ಪ್ರೈವೇಟು, ಇದಕ್ಕೆ ಚಾರ್ಜ್ ಸಪ್ರೇಟ್ ಇದೆ. ಯೋಚನೆ ಮಾಡ್ತಾ ಇರ್ಬೋದು ಯಾಕೆ ಇದಕ್ಕೆ ಓಂ ಬೀಚ್ ಅಂತ ಹೆಸರು ಬಂತು ಅಂತ. ಆ್ಯಕ್ಚುಲಿ ನೀವು ಇಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು, ಮೇಲ್ಗಡೆ ಹೋಗೋಕ್ಕಂತೂ ಆಗಲ್ಲ, ಡ್ರೋನ್ ವ್ಯೂವಿಂದ ನೋಡಿದ್ರೆ ಈ ಕಡಲ ತೀರ ಓಂ ಶೇಪ್ನಲ್ಲಿ ಕಾಣಿಸ್ತದೆ. ಅದಕ್ಕೋಸ್ಕರ ಇದಕ್ಕೆ ಓಂ ಬೀಚ್ ಅಂತ ಹೆಸರು. ಈಜು ನಿಷೇಧಿಸಿದೆ, ಈಜುವಾಗಂತೂ ಇಲ್ಲವೇ ಇಲ್ಲ. ಈಜಬೇಡಿ ಅಂತ ಬೋರ್ಡ್ ಹಾಕಿದ್ರು ಸರ್ಕಾರ, ಯಾವ ಜನಗಳು ಕೇಳ್ತಿಲ್ಲ. ಎಲ್ಲಿವರೆಗೆ ಹೋಗ್ಕೊಂಡು ಈಜ್ತಾ ಇದ್ದಾರೆ ನೋಡಿ. ಇಷ್ಟು ದೂರ ಬಂದ್ಬಿಟ್ಟು ಸನ್ಸೆಟ್ ತೋರಿಸದೇ ಇರ್ತೀನ ನಿಮಗೆ. ಗೋಕರ್ಣ ಬೀಚಲ್ಲಿ ಸನ್ಸೆಟ್ ನೋಡೋ ಮಜಾನೇ ಬೇರೆ. ಒಂದ್ಸರಿ ನೋಡ್ಕೊಂಬಂದ್ಬಿಡಿ. ಸನ್ಸೆಟ್ ಪಾಯಿಂಟ್ ಅಂತ ಬೋರ್ಡ್ ಬೇರೆ ಹಾಕಿದ್ದಾರೆ ಗೊತ್ತಾಗ್ಲಿಕ್ಕೆ. ನಿಮ್ಗೇನಾದರೂ ಟ್ರೆಕ್ಕಿಂಗ್ ಮಾಡೋ ಅಭ್ಯಾಸ ಇದ್ದರೆ ಗೋಕರ್ಣದಲ್ಲಿ ಟ್ರೆಕ್ಕಿಂಗ್ ಇದೆ ನೋಡಿ, ಇದೇ ಗುಡ್ಡ. ನೀವು ಟ್ರೆಕ್ಕಿಂಗ್ ಹೋಗ್ಬೇಕಂತಿದ್ರೆ ಹೀಗೆ ನಡ್ಕೊಂಡು ಬರ್ತೀರಲ್ವ ಈ ಬೀಚ್ನಲ್ಲಿ, ಸೊ ಹೀಗೆ ಸೈಡಿಗೆ ಬಂದುಬಿಟ್ಟು ಈ ಒಂದು ಜಾಗ ಇದೆ ನೋಡಿ, ಇಲ್ಲಿಂದ ಸ್ಟ್ರೇಟಾಗಿ ಹೋದರೆ ಅದೇ ಟ್ರೆಕ್ಕಿಂಗ್ ಗುಡ್ಡಕ್ಕೆ ಹೋಗಿ ಮುಟ್ತೀರಾ. ಬರೋ ಟೈಮ್ನಲ್ಲೇ ಬೀಚ್ ಆಲ್ರೆಡಿ ರಶ್ ಇತ್ತು, ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ರಶ್ ಆಗಿದೆ. ಒಂದ್ಸರಿ ನೋಡ್ಕೊಬಿಡಿ. ಇದಕ್ಕೆ ಗೋಕರ್ಣ ಬೀಚು ಕರ್ನಾಟಕದ one of the most crowded beach ಅಂತ ಹೇಳ್ತಾರೆ. ಈಗ ನೀವು ನೋಡ್ತಾ ಇರೋದು ಎಲ್ಲ ಜನರ one of the most awaited moment, sunset. ಬೀಚಿಂದ return ಹೋಗೋ ಟೈಮ್ ಅಂತೂ ಹತ್ರ ಆಯಿತು. ಅದಕ್ಕೂ ಮುಂಚೆ ಕೆಲವೊಂದು ಸೂಪರ್ ಆಗಿರುವಂಥ ಸಿನಿಮೆಟಿಕ್ ಶಾಟನ್ನು ತಗೊಳ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ.
ಈಗ ಬೀಚಿಂದ ರಿಟರ್ನ್ ಹೋಗೋ ಟೈಮ್ ಅಂತೂ ಹತ್ರ ಆಯಿತು. ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಗೋಕರ್ಣನ ನೋಡದೇ ಇರುವಂಥ ನಿಮ್ಮ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.